Hi guys, welcome back to my YouTube channel. ಇವತ್ತೇನು ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ, ನಮ್ಮ ಮನೇಲಿ ಏನೇನು ತರಕಾರಿ ಬೆಳ್ತಿದ್ದಾರೆ ಅಂತ ನೋಡೋಣ, ಆಯಿತಾ? ಬನ್ನಿ. ಏನು ಗೊತ್ತಾ, ಬನ್ನಿ. ಸೌತೆಕಾಯಿ ಇದೆ, ತೋರಿಸ್ತೀನಿ. ಇದು ಸೌತೆಕಾಯಿ ಬಳ್ಳಿ, ಇದು ಸೌತೆಕಾಯಿ ಬಳ್ಳಿ. ಸೌತೆಕಾಯಿ ಇಲ್ಲಿದೆ, ಇಲ್ಲಿದೆ ನೋಡಿ, ಅಲ್ಲಿ ಮೇಲೆ ತೋರಿಸು.
ಅಯ್ಯೋ.
ದನ ಅಲ್ಲಿ ಸೌತೆಕಾಯಿ ಇದೆ ನೋಡಿ, ಸಾಂಬಾರು ಸೌತೆ. ಆಮೇಲೆ ಇನ್ನೆಲ್ಲಿ ಉಂಟು ಇವೆಲ್ಲ ಇದೆಲ್ಲ ತೋರಿಸಿದ್ದು.
ಅಕ್ಕ, ಆ ಸೌತೆಕಾಯಿ ತೋರ್ಸ್ಬೇಕಾದ್ರೆ ತೋರ್ಸಕ್ಕೆ ಸ್ಲಿಪ್ ಆಯ್ತು.
ಏನಾಗಲ್ಲ, ಬಾರೋ. ಇದೂ ಬಳ್ಳಿನೇ. ಇಲ್ಲಿ ಸಣ್ಣ ಉಂಟಲ್ಲ, ಇನ್ನೂ ಸ್ವಲ್ಪ ದಿನ ಬರುತ್ತೆ.
ಏನದು?
ಸೌತೆಕಾಯಿನೇ ಅದನ್ನು ಸಣ್ಣದು. ಮತ್ತೆ ಬೇರೆ ನೋಡೋಣ ಬನ್ನಿ, ಏನೇನಿದೆ ಅಂತ. ಸ್ಟ್ರಾಬೆರಿ ಹಾಕಿದ್ದೀವಿ. ಸ್ಟ್ರಾಬೆರಿ ಇದೆ ನೋಡಿ, ತೋರಿಸ್ತೀನಿ. ನೋಡಿ ಇಲ್ಲಿ. ಇನ್ನು ಸಣ್ಣದು ಇಲ್ಲಿ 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 ಇದೆ, ಬನ್ನಿ. ನೋಡಿ ಇಲ್ಲಿ ಸ್ಟ್ರಾಬೆರಿ.
ಒಂದೊಂದು ಸ್ವಲ್ಪ ದಿವಸ.
ಇದನ್ನು ಇವಾಗ ಕೀಳೋದು, ನಾನು ಈಗ ತಿನ್ನೋದು. ತಗೊಂಡು ನಿಂಗೆ ಯಾವ್ದು ಬೇಕು? ನಾನು ಮೊನ್ನೆ ತಿಂದಿದ್ದೆ, ತಿನ್ನು.
ಚೊಕ್ಕದಾಗಿದೆ.
ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ. ಇನ್ನೂ ಒಂದಿದೆ, ಇನ್ನೂ ತುಂಬ ದಿನ ಬೇಕಾದ ಬರೋದಕ್ಕೆ. ಪುದೀನ ಸೊಪ್ಪಿದೆ, ಪುದೀನ ಸೊಪ್ಪು ಹಾಕಿದ್ದೀವಿ. ಮತ್ತು ಫ್ರೂಟ್ಸು ಬೆಳೆದಿದ್ದೀವಿ, ಚೀಕು, ಸಪೋಟ, ಆಮೇಲೆ ಪೊಮೊಗ್ರಾನೆಟ್ ದಾಳಿಂಬ್ರೆ ಗಿಡ ಇದು. ಇದು ದಾಳಿಂಬ್ರೆ ಗಿಡ. ಆಮೇಲೆ ಇದು ಹಲಸಿನ ಹಣ್ಣು, ಇದು ಹಲಸಿನ ಹಣ್ಣು ಗಿಡ ಇದು. ಅಲ್ಲಿ ಪಪ್ಪಾಯ, ಇಲ್ಲಿ ಅಲ್ಲಿ ಪಪ್ಪಾಯ ಇದೆ. ಆಮೇಲೆ ಇಲ್ಲೊಂದಿದೆ, ಇದು ಕರಿಬೇವು. ಇನ್ನು ಇದೇನು ಗೊತ್ತಲ್ಲ, ಎಲ್ಲರ ಮನೇಲೂ ಕರಿಬೇವು ಇರುತ್ತೆ. ಕರಿಬೇವು ಮತ್ತು ಅಲ್ಲೊಂದು ಸಪೋಟೊ ಗಿಡ ಇದೆ. ಆಮೇಲೆ ನೆಕ್ಸ್ಟು
ಮತ್ತದೇನವ ಹೇಳುದು.
ಇಲ್ಲಿ ಇದು ಜೀರಿ ಮೆಣಸಿನ್ಕಾಯಿ. ನಮ್ಮೂರು ಸೈಡ್ ಜಾಸ್ತಿ ಇದನ್ನೇ ಬಳಸ್ತಾರೆ ಉಪ್ಪಿನಕಾಯಿಗೆ, ಆಮೇಲೆ
ಸಾಂಬಾರ್, ಚಟ್ನಿ.
ಸಾಂಬಾರಿಗೆ, ಚಟ್ನಿಗೆ ಜಾಸ್ತಿ ಇದನ್ನೇ ಬಳಸೋದು. ಜೀರಿ ಮೆಣಸಿನ್ಕಾಯಿ ಅಂತ ಕರೀತಾರೆ. ಪುಟಾಣಿ ಎಷ್ಟು ಖಾರ ಇರುತ್ತೆ ಗೊತ್ತಾ? ಕೆಸಕ್ಕೆಲ್ಲ ಜಾಸ್ತಿ ಇದನ್ನೇ ಹಾಕಿ ಮಾಡೋದು, ತುಂಬ ಚೆನ್ನಾಗಿರುತ್ತೆ ಅಂತ. ಕೆಸ ಅಂತ ಗೊತ್ತು, ಕೆಸ ಪಲ್ಯ ಗೊತ್ತಾ ನಿಮಗೆ? ಒಂದಿನ ಮಾಡಿದಾಗ ಹೇಳ್ತೀನಿ ಆಯಿತಾ?
ಕೆಸ ಇಲ್ಲಿಲ್ವಾ?
ಕೆಸ ಉಂಟಲ್ಲಿ. ಆಮೇಲೆ ಕೆಸದ್ದು ಪಲ್ಯ ಅದನ್ನ ಕಿತ್ಕೊಬಂದೇ ಮಾಡೋದು. ಅದೊಂದಿನ ವೀಡಿಯೋ ಮಾಡ್ತೀನಿ ಆಯಿತಾ, ಅದ್ರ ರೆಸಿಪಿ ಹೆಂಗೆ ಅಂತ. ಸಾಕು ಬಿಡಿಲ್ಲೇ. ಅದನ್ನು ಕಿತ್ಕೊಂಡ್ಬಂದು ನಮ್ಮ ಅಜ್ಜಿ ಒಂದಿನ ಮಾಡುತ್ತೆ, ಆವಾಗ ತೋರಿಸ್ತೀನಿ ಯಾವ ಥರ ಮಾಡ್ತೀವಿ ನಮ್ಮ ಮನೇಲಿ ಅಂತ. ಆಮೇಲೆ ಮತ್ತು ಅಲ್ಲಿ ಕಂಚಿಕಾಯಿ, ಇನ್ನು ಉಪ್ಪಿನಕಾಯಿ ಮಾಡೋದೆಲ್ಲ ಅದರಲ್ಲೇ ನಾವು. ತಡಿ ತೋರಿಸ್ತೀನಿ. ಇದು ಇದರಲ್ಲೇ ನಾವು ಉಪ್ಪಿನಕಾಯಿ ಮಾಡೋದು. ಅಮ್ಮ, ಈ ಬಳ್ಳಿ ಏನಮ್ಮ? ಇದು ಚೀನಿಕಾಯಿ ಬಳ್ಳಿ ಅಂತೆ ಇದು. ಇದು ಆ ಚೀನಿಕಾಯಿ ಎಲ್ಲಿದೆ ಅಂತ ಮಾತ್ರ ನಂಗೆ ಗೊತ್ತಿಲ್ಲ. ಇಲ್ಲಿ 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 ತೋರಿಸು, ಅದು ಹೂವು, ಚೀನಿಕಾಯಿ ಹೂವು. ಇಲ್ಲಿ ನೋಡಿ, ಇದು ಚೀನಿಕಾಯಿ ಹೂವು. ಆದರೆ ಚೀನಿಕಾಯಿ ಎಲ್ಲಿದೆ ಅಂತ ಗೊತ್ತಿಲ್ಲ. ನೋಡಿ, ಅದು ಎಷ್ಟು ಹರಡ್ಕೊಂಡ್ಬಿಟ್ಟಿದೆ ಅಲ್ಲ. ಫುಲ್ಲು. ನಿನ್ನೆ ನಮ್ಮ ಮನೇಲಿ ಚೀನಿಕಾಯಿ ಪಲ್ಯನೇ ಮಾಡಿದ್ದು, ಇದರಿಂದನೇ ಅಂತ ಅನಿಸುತ್ತೆ. ನೋಡಿ, ಅಲ್ಲಿ ಎಷ್ಟು ಕೆಸ ಇದೆ, ಎಷ್ಟು ಕೆಸ ಬೆಳೆದಿದೆ. ಆಮೇಲೆ ಅದೆಲ್ಲ ಫುಲ್ಲು ವೀಳ್ಯದೆಲೆ ಎಲೆ ಅದೆಲ್ಲ. ನಮ್ಮ ಮನೇಲಿ ತುಂಬ ವೆಜಿಟೇಬಲ್ಸ್ ಹಾಕ್ಬೋದು ಹಾಕಿದರೆ, ಆದರೆ ಮೇಂಟೈನ್ ಮಾಡಬೇಕು ತುಂಬ. ಚೀನಿಕಾಯಿ ಎಲ್ಲಿದೆ ಅಮ್ಮ ಇಲ್ಲಿ?
ಅಲ್ಲೊಂದು ಸ್ವಲ್ಪ ಕಾಯಿ ಥರ ಇದೆ.
ಎಲ್ಲಿ?
ಅಲ್ಲೇ.
ಅಮ್ಮ, ಅದೇನಾ ಚೀನಿಕಾಯಿ?
ಇದು ಇದು ಇದು
ಅದು ತೋರಿಸ್ತೆ.
ನೋಡಿ ಅಲ್ಲಿ ಚೀನಿಕಾಯಿ, ಅದಿನ್ನ ಚೀನಿಕಾಯಿ ಅದು ಸಣ್ಣದು.
ಅದು ಕಂಚಿಕಾಯಿ.
ಆಮೇಲೆ ನೋಡಿ ಇಲ್ಲೊಂದು ದಾಳಿಂಬ್ರೆ ಗಿಡ ಇದೆ. ಅಲ್ಲಿ ನೋಡಿ ಅದೇ ತುಂಬ ಎಷ್ಟೊಂದು ಕಂಚಿಕಾಯಿ ಇದೆ. ಅದೆಲ್ಲ ಉಪ್ಪಿನಕಾಯಿ ಮಾಡೋದು ನಾವು.
ಇದು ಬಟರ್ ಫ್ರೂಟ್.
ಯಾವುದು? ಹಾಂ, ಇದು ಬಟರ್ ಫ್ರೂಟು. ಇದು ಬಟರ್ ಫ್ರೂಟ್. ಇದು ಆ್ಯಕ್ಚುಲಿ ಅಲ್ಲೊಂದು ಇತ್ತು ಆಯಿತಾ, ಎಷ್ಟು ಬೀಳ್ತಾ ಇತ್ತು ಅಂದರೆ ನಾವು ತಿಂತೇನೆ ಇರಲಿಲ್ಲ, ಹಂಗೆ ಬಿದ್ದು ಬಿದ್ದು ಕರ್ಗೋಗೋದು ಮಳೆಗಾಲದಲ್ಲೆಲ್ಲ. ನಾವು ಎರ್ಕೊಂಡೇ ಬರ್ತಾಯಿರ್ಲಿಲ್ಲ. ಇನ್ನು ನೋಡ್ಕೊಂಬರವ. ತುಂಬ ಮೇಂಟೈನ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ನೋಡಿ ಅವರೆಕಾಯಿ. ಇವಾಗಷ್ಟೇ ಅಮ್ಮ ಎಲ್ಲ ಕುಯ್ಕೊಂಡು ಹೋದರು. ತುಂಬ ಈ ಥರನೇ ನೋಡಿ ಹಿಂದೆ ಇದೇ ಥರ ಬಳ್ಳಿ ಬೀಳುತ್ತೆ. ಅಂದರೆ ಎಲ್ಲಿಂದ ಬಂತು? ಇಲ್ಲಿ ನೋಡಿ ಇಲ್ಲೇ. ಇದು ಕಾಲ್ಜೀರಿಗೆ ಬೀಜ, ಜ್ವರಕ್ಕೆ, ಆಮೇಲೆ ಎಲ್ಲ ಜ್ವರ ಕೆಮ್ಮು ಅದಕ್ಕೆ ಕಷಾಯ ಮಾಡಿ ಕುಡಿಯೋದಂತೆ. ಇದರಲ್ಲಿ ಬೀಜ ಇರುತ್ತಂತೆ, ಒಣಗಬೇಕು. ಇದೆಲ್ಲ ಕಿತ್ತು ಹೋದ್ರೆ ಇದ್ರ ಇದೊಂದು ಅಲ್ಲಿದೆ, ಅಲ್ಲೊಂದಿದೆ, ಇಲ್ಲೊಂದಿದೆ, ಅಲ್ಲೊಂದಿದೆ. ಅದು ಚಪ್ರ ಹಾಕಿದೆಯಲ್ಲ, ಅದು ತೊಂಡೆ ಬೀಳು ಮತ್ತು ಬಸಳೆ ಗಿಡ ಹಾಕೋಕ್ಕೆ ಮಾಡಿರೋದಂತೆ ಅದು. ಆ ಚಪ್ರ ಅಷ್ಟೆ.
ತೆಗಿಯಲ್ಲ ಬಲ್ಲಿ.
ಅಲ್ಲೆಲ್ಲ ನೋಡಿ, ಇದೆಲ್ಲ ವೀಳ್ಯದೆಲೆ ಇದೆಲ್ಲ. ಇಲ್ಲೊಂದು, ಎರಡು, ಮೂರು. ಮೂರು ಎಲ್ಲ ವೀಳ್ಯದೆಲೆ. ಇದು ಹಲಸುಂಡೆಕಾಯಿ ಗಿಡ ಅಂತೆ, ಅಂದರೆ ಬಳ್ಳಿ ಅಂತೆ ಇದು. ಹಲಸುಂಡೆಕಾಯಿ ಬಳ್ಳಿ. ಇದನ್ನ ಸಸ್ಯ. ಎಷ್ಟು ಒಂದಿನ ಸಾಂಬಾರು ಆಗುತ್ತೆ. ಆಮೇಲೆ ಅದು ಪಪ್ಪಾಯ ಗಿಡ, ಅದು ಮಾವಿನಕಾಯಿ ಮರ, ಅದು ಚೀನಿಕಾಯಿ ಬಳ್ಳಿ ಅದು. ಅಷ್ಟೆ. ಇದು ಯಾವ ಮರ ಗೊತ್ತಾ? ಇದು ಡ್ರಮ್ ಸ್ಟಿಕ್ಕು, ನುಗ್ಗೆಕಾಯಿ ಮರ. ಇದ್ರದ್ದು ಎಲೆ ಇದೆ ಅಲ್ಲ, ಅದು ತುಂಬ ಒಳ್ಳೆಯದು. ಅದನ್ನು ಒಣಗಿಸ್ಬಿಟ್ಟು ಬಿಸಿ ನೀರಲ್ಲಿ ಅದನ್ನು ಕದ್ರಕೊಂಡು ಕುಡಿದ್ರೆ ಗಂಟ್ಲು ನೋವಿಗೆ, ಜ್ವರಕ್ಕೆಲ್ಲ ತುಂಬ ಒಳ್ಳೆಯದದು. ನಮ್ಮ ಮನೇಲಿ ನಾವು ಒಂದೊಂದು ದಿನ ಮಾಡಿಕೊಡುತ್ತೆ ನಮ್ಮಮ್ಮ, ಕುಡಿತಾ ಇರ್ತೀವಿ ಆವಾಗ, ಒಳ್ಳೆಯದು ಅಂತ ಆರೋಗ್ಯಕ್ಕೆ. ನೆಕ್ಸ್ಟ್ ಇವಾಗ ಇನ್ನೇನು ಕಾಫಿ ಸೀಸನ್ ಸ್ಟಾರ್ಟ್ ಅಲ್ಲ, ಇದೆಲ್ಲ ಕಾಫಿ, ಅಡಿಕೆ ಎಲ್ಲ ಒಣಗಕ್ಕೆ ಬಿಟ್ಟಿದ್ದೀವಿ.
ನಮ್ಮ ಮನೇಲಿ ಎಷ್ಟು ಹಸಗಳಿದೆ ಅಂತ ತೋರ್ಸೋಣ. ಇದು ಯಾವ ಮರ ಗೊತ್ತಾ ಗಾಯ್ಸ್? ಇದು ಮೆಹಂದಿ ಸೊಪ್ಪು ಅಂತ ಕರಿತೀವಿ. ಇದನ್ನು ಕೂದಲಿಗೆ ಹಚ್ಚಿದ್ರೆ ಒಳ್ಳೇದು, ಯಾಕಂದರೆ ಡ್ಯಾಂಡ್ರಫ್ ಇರಲ್ಲ, ಒಳ್ಳೆಯದು. ಚೆನ್ನಾಗಿ ಕೂದಲು ಬೆಳೆಯುತ್ತೆ, ರೆಡ್ ಆಗುತ್ತೆ. ಅದಕ್ಕೆ ಇದನ್ನ ಯೂಸ್ ಮಾಡ್ತೀವಿ ನಾವು. ಏ ಚಾರ್ಲಿ, ಇವಾಗ ದನ ಕೊಟ್ಟಿಗೆಗೆ ಹೋಗೋಣ ಬನ್ನಿ. ನಮ್ಮ ಮನೇಲಿ ಎಷ್ಟು ಹಸ ಇದ್ದಾವೆ ಅಂತ ಹೇಳ್ತೀನಿ. ನಾನು ಅವತ್ತು ಅಮ್ಮ ಇಲ್ಲ ಅಂತ ಹಾಲು ಕರೆದಿದ್ದು, ಆತ ನಾನು ಹಟ್ಟಿ ಕಡೆನೇ ಹೋಗಿಲ್ಲ ಗೊತ್ತಾಗ.
ಕರಿಯಕ್ಕೆ ಬರುತ್ತಾ?
ಹಾಂ, ನಾನು ಅದು ವ್ಲಾಗ್ ಮಾಡಿ ಹಾಕಿದ್ದೀನಿ, ನೋಡಿಲ್ವಾ ನೀನು?
ಇಲ್ಲ.
ನೋಡಾಯ್ತಾ?
ನಾನು ಬರೀ ಸಿನಿಮಾ ಇದು ನೋಡಿದ್ದೀನಿ.
ಅದನ್ನ ಆ ವ್ಲಾಗ್ ನೋಡಾಯ್ತಾ?
ಹ್ಞೂ.
ಅಮ್ಮ, ನಾನು ಬಂದರೆ ಗುದ್ದ ಒದೆಯಲ್ಲ ತಾನೆ? ಹಾಂ. ಒಂದು, ಎರಡು, ಮೂರು, ನಾಲ್ಕು, ಅಲ್ಲೊಂದು ಐದು.
ಇಲ್ಲೊಂದು ಸಣ್ಣ.
ಇದು ಸಣ್ಣ ಪುಟಾಣಿ. ಇದು ಒದೆಯುತ್ತೆ ಗೈಸ್. ಅಷ್ಟೇ ನಮಗಿತಾ? ಒಂದೇ ಹಸ ಕೊಡೋದಾ? ವಾವ್, ಇವೆಲ್ಲ ಗಬ್ಬ ಆಗಿದ್ದಾವೆ. ಇನ್ನೊಂದು 1 ಮಂತ್ ಎಲ್ಲ ಕರ ಆಗ್ತದೆ. ಅಮ್ಮ, ಇದ್ರ ಹೆಸರೇನು? ಇದ್ರ ಹೆಸರು ಪುಟ್ಟಿ. ಅಲ್ಲಿ ನಾವು ಮನೆ ಹತ್ರ ನಿಂತ್ಕೊಂಡು ಪುಟ್ಟಿ ಅಂತ ಕರೆದ್ರೆ ಅಲ್ಲಿಂದ ಹೆಂಗೆ ತಿರುಗುತ್ತೆ ಗೊತ್ತಾ? ಇಷ್ಟು ಹಾಕೊಟ್ಟಿದೆ. Hi Rishi. That's it for today's vlog. I hope you liked it. If you did, don't forget like, share, comment, subscribe ಮಾಡೋದು ಮರಿಬೇಡಿ, ಆಯಿತಾ? See you in the next video. Bye bye, tata.